ಹಾಯ್,
ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana.
ನನ್ನ ಹೆಸರು ಗುರುದೇವ್.
Welcome to Keerthana Rajeshwari channel. By mistake ಆಗಿ ಮಿಸ್ಟರ್ ಅಂಡ್ ಮಿಸ್ಸಸ್ ಹೇಳಕ್ ಹೋಗ್ತಾ ಇದ್ದೆ, ಸಡನ್ ಆಗಿ ಪಾಸ್ ಆಯಿತು. ಗೈಸ್, ಇವತ್ತು ನಾವು ಎಲ್ಲಿದ್ದೀವಿ ಗೊತ್ತಾ? ಝೂಮ್ ಮಾಡ್ಲಾ?
ಹ್ಮ್.
ನಾವು ಮನಾಲಿಗೆ ರೀಚ್ ಆದ್ವಿ guys. Manali Manali Manali. Look at the beautiful mountains guys. ಇದು ನಮ್ಮ ರೂಮ್ ಬಾಲ್ಕನಿಯಿಂದ ವ್ಯೂ ಗೈಸ್.
ನಮ್ಮ ಬಾಲ್ಕನಿ.
<laughs> ಇದು ನಮ್ಮ ಬಾಲ್ಕನಿ. ಸೊ ಗೈಸ್, ನಮಗೆ ತುಂಬ ಆಸೆ ಇತ್ತು ಮನಾಲಿಗೆ ಬರ್ಬೇಕಂತ, ಆದರೆ ಇವಾಗ ತುಂಬ ಚಳಿ ಬೇರೆ, ಸ್ನಾನ ಮಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ ಗೈಸ್. ಹಂಗಾಗ್ಬಿಟ್ಟಿದೆ ಸಿಚುವೇಶನು. ಕೈಯೆಲ್ಲ ಫ್ರೀಸ್ ಆಗ್ಬಿಟ್ಟಿದೆ. ನಾನು ಗ್ಲೌಸು ಇಸ್ಕೊಂಡಿಲ್ಲ, ಇವಾಗ ಹೋಗಿ ತಗೊಬೇಕು ಗ್ಲೌಸು ಶಾಪಿಗೆ ಹೋಗಿ. ಗೈಸ್, ಇದು ಫೀಲ್ ಇಲ್ಲೇ ನಂಗೆ ಒಂಥರ ಫೀಲು. ಇನ್ನು ಸ್ನೋ ನೋಡ ನೋಡಿದ್ರೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಇದು ನನ್ನ ಔಟ್ಫಿಟ್. Comedy ಆಗಿದ್ರೆ ಒಂದ್ ಸ್ವಲ್ಪ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ನಮ್ ದೇವೇಟ ಔಟ್ಫಿಟ್ ತೋರ್ಸ್ಲಾ?
ತೋರಿ, ಆಲ್ರೆಡಿ ತೋರಿಸಿಲ್ಲ.
ತೋರ್ಸಿಲ್ಲ, ಆಲ್ರೆಡಿ ತೋರ್ಸಿಲ್ಲ. ನೋಡಿ ಗೈಸ್, ದೇವೇಟ ಬೂಟ್ಸ್, ಅದು ಆರ್ಮಿ ಬೂಟ್ಸ್ ಹಾಕೊಂಡ್ಬಿಟ್ಟಿದ್ದಾರೆ.
Go far I I do.
Slow walk. ಹಾ
Go far.
ಹಾ
Hmm. Hmm.
ಸಾಕು, ಇದು ನನ್ Vlog, ನಾನ್ ತೋರ್ಸ್ಬೇಕು ನನ್ ಮುಖನ.
ಜಲಸಿಗೆ ಜಲಸಿ.
ದೇವೇಟ ಅಲ್ಲಿ ನೋಡಿದ್ರಾ?
ಓ.
ಸೂಪರ್ ಆಗಿದೆ ಗೈಸ್ ವ್ಯೂ ಅಂತೂ. ನಮ್ಮಮ್ಮ, ಅಚ್ಚ ಅಚ್ಚ ಅಂತೂ ನಾನು ಬರಲ್ಲ ನಾನು ಬರಲ್ಲ ಅಂತಾರೆ, ಆದ್ರೆ ಫುಲ್ ಜಂಪ್, ಖುಷಿ ಮಾ ಖುಷಿದಲ್ಲಿ ಜಂಪ್ ಮಾಡೋದೇನು, ಎಕ್ಸಸೈಸ್ ಮಾಡೋದೇನು, ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತ ಹೇಳೋದೇನು. ಅಚ್ಚ ಅಮ್ಮುಕುಟಿ ಅಂತೂ ಮಾತಾಡ್ತಾನೆ ಇಲ್ಲ, ಹಿಂಗೆ ಇದ್ದಾರೆ ಅಮ್ಮುಕುಟಿ. ಸೊ ಹಾಗೆ ಗೈಸ್, Family ಅಂತೂ ಫುಲ್ಲು ಥ್ರಿಲ್ ಆಗಿದ್ದಾರೆ ಸ್ನೋ ಸ್ನೋ ನೋಡೋಕ್ಕೆ. ಯಾಕಂದ್ರೆ ಅವರೂ ನೋಡಿಲ್ಲ ಇದುವರೆಗೂ ಸ್ನೋ, ನಾವು ನೋಡಿಲ್ಲ.
ಹಾಂ. ಹ್ಮ್.
ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮ್ ಇವ್ರು ಬರ್ತಾರೆ, ನಮ್ಮ ಕಾರ್ ಡ್ರೈವರು, ಅವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾರೆ ಗೈಸ್.
ಶಿವರಿಂಗ್ ಐಸ್, ಕ್ಯಾಮರಾ ಸ್ವಲ್ಪ ಶಿವರಿಂಗ್ ಇದೆ, ಅಲ್ಲ ಶೇಕಿಂಗ್ ಇದೆ. ಅದು ನನ್ನ ಕೈಯಲ್ಲೇ ಶಿವರಿಂಗ್ ಇದೆ ಅದಕ್ಕೆ.
ನಿನ್ನೆ ಅಂತೂ ಗೈಸ್ ಒಂದು ಹೋಟೆಲ್ಗೆ ಹೋದ್ವಿ, ಯಪ್ಪ ಹಂಗೆ ಹೋಗೇ ಬರ್ತಾಯಿತ್ತು ಗೈಸ್ ಹಿಂಗ್ ಮಾಡಾಗ. ಮತ್ತೆ ಅದಾದ್ಮೇಲೆ ಬಸ್ಸಲ್ಲಂತೂ ನಿದ್ದೆನೇ ಬರ್ತಾ ಇಲ್ಲ ನನಗೆ, ಬಸ್ ಒಳಗಡೆನೂ ಎ ಸಿ, ಯಪ್ಪ ನಂಗೆ ನರ್ಕ ಅನ್ಭವಿಸ್ಬಿಟ್ಟೆ ನಿನ್ನೆ ನೈಟ್ ಎಲ್ಲ.
ಹ್ಮ್
ರೂಮು ರೂಮ್ ನಾನು ಇವಾಗ ತೋರ್ಸಲ್ಲ.
ಇವತ್ತು ಮಾರ್ನಿಂಗ್ we reach ಆಯಿತು ಗೈಸ್, ಅದಕ್ಕೆ ಸ್ವಲ್ಪ ಕಾಲೇಜ್ ಆಗಿದೆ.
ರೂಮ್ ಗಲೀಜಾಗಿ ಇಕ್ಕಿದೀವಿ, ಯಾಕಂದ್ರೆ ಡ್ರೆಸ್ಸು ಹಂಗೆ ಹಿಂಗೆಲ್ಲ ಹಾಕ್ಬಿಟ್ಟಿದೀವಿ.
ಹ್ಮ್ ಆಮೇಲೆ ഒരു ರೂಮ್ ಟೂರ್.
ಒಂದು ರೂಮ್ ಟೂರೇ ಮಾಡ್ತೀವಿ, ಅದ್ರಲ್ಲಿ ಗೊತ್ತಾಗತ್ತೆ.
ಹೌದು.
ಮತ್ತೆ ನಿಮ್ಗೆ ಯಾವ ಹೋಟೆಲ್ ಹೆಸರೆಲ್ಲ ಹೇಳಲ್ಲ, ಎಕ್ಸ್ಪೆನ್ಸ್ ಎಲ್ಲ ಹೇಳ್ತೀವಿ ವ್ಲಾಗಲ್ಲಿ.
ಹ್ಮ್ ಲಾಸ್ಟ್.
ಹ್ಮ್ ಸೊ ನೀವು ನಿಮ್ಮ Family ಜೊತೆ ಬರ್ಬೋದು ಅಲ್ವಾ?
ಹೌದು ಹೌದು, ಒಳ್ಳೆ ಪ್ಯಾಕೇಜ್ ಇದು.
ಒಳ್ಳೆ package.
Everyone can take.
Yeah yeah
It's not very costly,
yeah budget friendly guys.
budget friendly.
ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬರೋಕ್ಕೆ it's a budget friendly offer ಅಂತಾನೆ ಹೇಳ್ಬೋದು.
ಹೌದು.
ನಾವು ನಾನು ಹೇಳ್ತೀನಿ ಏನು ಹೆಂಗೆ ತಗೊಬೇಕು ಅಂತ.
ಹ್ಮ್
So no need to waste our time, let's go guys. ಈ ರೂಮಲ್ಲಿ ಏನಾಗ್ತಿದೆ ಗೊತ್ತಾ?
എങ്ങനെ വേഗം പോയല്ലോ.
ಇಬ್ರು ಇಬ್ರು ಮೇಡಮ್ಗೂ
അതല്ല, ഒന്ന് ഞാൻ പോയി, ഒരാമത്തെ കാല് പോകുന്നില്ല. ആ പോയി പോയി.
ಶೂ ಹಾಕ್ಸ್ ಶೂ ಹಾಕ್ತಾ ಇದ್ದಾರೆ guys. Two men helping women.
ನಾವಿವಾಗ ಮಕ್ಕಳಾಗ್ಬಿಟ್ಟಿದ್ವಿ, nursery ಮಕ್ಕಳಾಗಿದ್ದೀವಿ.
See there,
ನಮ್ಗೆ ಆಗ್ತಾ ಇದ್ದಾರೆ.
see here and see me. ನನಗೆ ಕ್ಯಾಪ್ ಸೂಟ್ ಆಗ್ತಾ ಇಲ್ಲ ಅನ್ಸುತ್ತೆ, ಕ್ಯಾಪ್ ಬೇಡ ಅನ್ಸುತ್ತೆ ನನಗೆ ದೇವಟ.
You should put baby. I will get cold.
Hmm guys, ಅಮ್ಮುಕುಟ್ಟಿ ಟೊಪ್ಪಿ ಹಾಕೊಂಡಿದ್ದಾರೆ, ಟೊಪ್ಪಿಯಿಂದ ಟ್ಯಾಗೇ ತೆಗ್ದಿಲ್ಲ ಗೈಸ್.
ಅಯ್ಯೋ,
ಸ್ಟಿಕ್ಕರೇ ಪೊಟ್ಟಿಟ್ಲಮ್ಮೆ.
ഉം, ഉം, ഉം.
ನಮ್ಮ ಅಚ್ಚ ನೋಡಿ ಗೈಸ್, ಬ್ಲೂ ಟೀ ಶರ್ಟ್, ನಮ್ಮ ಅಮ್ಮುಕುಟ್ಟಿ ಜೀನ್ಸ್ ಪ್ಯಾಂಟ್.
അത് ഞാൻ കാണിക്കാം. അച്ഛനൊക്കെ രണ്ടാള്
ಚೇಚಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೀವಿ ಅವ್ರ ಅಪ್ಪ ಅಮ್ಮನ.
മോളെ,
മോളിഞ്ഞേ മോളിഞ്ഞേ മോളിഞ്ഞ എന്താക്കുന്നേ?
ഷോക്കായി കണ്ടിട്ട്.
മോളും പോനായിരുന്നു മോളെ ഇപ്പോ.
എത്ര അല്ല, നീ വീട്ടിലെത്തിയാ?
ಇಲ್ಲ, ಬಸ್ಸಲ್ಲಿಂಡು.
ബസ്സിലുണ്ടാ? ഓ, അത് ശരി.
Guys, we are going. My mom is sitting this side, ಅಚ್ಚ ಫ್ರಂಟ್. ಗೈಸ್, ಆಲೂ ಪರೋಟ ಆರ್ಡರ್ ಮಾಡಿದ್ವಿ.
വേണ്ട വേണ്ട, എന്ത് വേണ്ട, ഭയങ്കര ഉപ്പ് എന്ന്.
ಉಪ್ಪು ಅಚ್ಚಾಗಿ ಇದೆಲ್ಲ ತಿಂದು ಅಭ್ಯಾಸನೇ ಇಲ್ಲ, ಪಕ್ಷ ಅಚ್ಚ ಕಲಿಕನಿಂದ. ಅರೆ ಟೀ ಮಾತ್ರ ಸೂಪರ್ ಆಗಿದೆ ಗೈಸ್.
ഹോട്ടലാക്കാലോ അല്ലേ?
ಸೊ ಗೈಸ್, ಫೈನಲಿ ಮೂರು ಮ್ಯಾಗಿ ತಿಂದಾಯ್ತು, ನಾಲ್ಕು ಪರೋಟ ಆರ್ಡರ್ ಮಾಡಿದ್ವಿ. ಎಲ್ಲಾರು ಅದು ತಿಂದು ಮುಗಿಸ್ತಾ ಇದ್ದಾರೆ. ಅಯ್ಯೋ, ಇವಾಗಲೇ ಅಳ್ಬೇಕಾ ಮಗು?
ಓ, ತುಂಬಾ ಹೊಟ್ಟೆ ಹಸಿ ಗೈಸ್. ಇಲ್ಲೆಲ್ಲ ಬಂದ್ರೆ ಚೆನ್ನಾಗಿ ತಿನ್ಬಿಡ್ಬೇಕು. ನಮ್ಮಮ್ಮ ಎರಡ್ ಪರೋಟ ತಿಂದಿದ್ದಾರೆ. ಇಲ್ಲ ಮೂರ್ ಅಲ್ವಮ್ಮ?
ಇಲ್ಲ, ಎರಡನೇದು.
ಎರಡನೇದಾ? ಇಲ್ಲಮ್ಮ, ಫಸ್ಟ್ ಒಂದ್ ತಿಂದ, ಸೆಕೆಂಡು, ಮೂರನೇ ಪರೋಟ ಇದು. ಅದು ಒಟ್ಟಿಗೆ ತಿಂತಿರೋದಲ್ವಾ, ಅದು ಪರವಾಗಿಲ್ಲ. ಅಚ್ಚ ಇವಾಗ ಚಪಾತಿ ತಿಂದೇ ಇಲ್ಲ ಅವರು ಲೈಫಲ್ಲಿ, ಇವಾಗ ತಿಂತಾ ಇದ್ದಾರೆ.
ಅವರೇ ತಿಂದರೆ ತಿಂದಿದ್ದಾರೆ ಗೈಸ್. ಕಿರ್ತುಟಿ ಟೂ ಮ್ಯಾಗಿ ತಿಂದಾಯ್ತು.
ಹಾ, ನಮ್ದ್ರು
ಟೂ ಮ್ಯಾಗಿ ಗೈಸ್
ನಂಬಿಟ್ರು ಬಿಡು ಅವರು.
ನೋಡಿ. <laughs> ಹೋಗುಟಿ
ಇದೊಂದು ಬ್ಯಾಗ್.
ಗೈಸ್ ಗೈಸ್ ಇವಾಗ ನಾವು ಹಡಿಂಬ ಟೆಂಪಲ್ ಗೈಸ್, ಇವಾಗ ಹಡಿಂಬ ಟೆಂಪಲ್ಗೆ ರೀಚ್ ಆದ್ವಿ.
ಪಾಟಿ ಪಾಟಿ
ಅಯ್ಯೋ ಅಯ್ಯೋ, ನಡ್ಕೊಂಬರಕ್ ಆಗ್ತಿಲ್ಲ ಗೈಸ್. ಡಿಗ್ರಿ ಲೋ ಸೆಲ್ಸಿಯಸ್ ಅಲ್ವಾ, ಆಕ್ಸಿಜನ್ ಲೆವೆಲ್ ಲೆಸ್ ಅನ್ಸುತ್ತೆ.
ಅಲ್ಲಿ ನೋಡಿ ಗೈಸ್, ಅಮ್ಮ ಅಚ್ಚ.
ಅವ್ರು ಅಲ್ಲೇ ಸ್ಟಕ್ ಆಗ್ಬಿಟ್ರು. ಇಬ್ರು ಒಂದೇ ಕಲರ್ ಜಾಕೆಟ್.
ಹೋಗು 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 ತೋರಿಸಿ
ನನ್ ಗ್ಲೌಸ್ ನೋಡಿ ಗೈಸ್. ಹಾ, ಡ್ರೆಸ್ ಅಲ್ಲಿ ಆ ಡ್ರೆಸ್ ಇಟ್ಕೊಂಡು ಹಂಗ ಫೋಟೋ ಇಟ್ಕೊಳಕ್ಕೆ
ಗೈಸ್. ಗೈಸ್, ಇದು ಟೆಂಪಲ್ ಬಂದ್ಬಿಟ್ಟು
ಬೇಕಂದ್ರೆ ಆ ತರ ಡ್ರೆಸ್ಗಳು ಹಾಕೊಂಡು ಫೋಟೋ ಇಟ್ಕೊಬೋದು ಗೈಸ್ ಸೈಡಲ್ಲಿ. ಇದು ಬಂದು ಹಡಿಂಬ ಟೆಂಪಲ್ ಗೈಸ್. ಇದು ಗೈಸ್
ಅದು ಯಾರ?
ಗ್ಲೌಸ್ ಬಿಚ್ಚಬೇಕು guys,
Remove your gloves.
tradition guys.
കൈ
Thank you
ಅಮ್ಮ, ನಿಂದೆಲ್ಲಿಮ್ಮ ಬ್ಯಾಗು?
ಅಮ್ಮ. ಜರಗ್ತ್ಯಾ?
ನಿಂದೆಲ್ಲಿ?
ನಾನು ತಗೊಂಡೇ ಇಲ್ಲ ಅಮ್ಮ.
ಹೇಳ್ಬೇಕಲ್ಲ ಬ್ಯಾಗಿನ ಉಳ್ಳಿ.
ಅಮ್ಮ ನಲ್ಲುಂಡ.
ಕೂದ್ಲಿ ಬಿಟ್ಟಿರ್ಲಮ್ಮ.
Guys, it's a snowfall! Ah! Universe, thank you so much.
Lucky, lucky, lucky.
You're lucky. <laughs> Lucky. So nice. It's a snowfall. Guys, look at my hand. Is it snow?
Yeah, snow,
I guess it's ice, baby.
ice, ice.
Ice rain. Ice. It's not a snow, ice rain.
Photo ತೆಗಿ.
ಎಂದಾಲೆ guys, ಎಲ್ಲಾರು ರೆಡಿ ಆಗ್ತಾ ಇದೀವಿ.
ಸೂಪರ್ ಇದೆ ಮಗಳೇ.
ಅನ್ಬಿಲೀವಬಲ್ ಗೈಸ್. ನಾನ್ ಬ <laughs> ಅಮ್ಮ ಕುಟಿ ಗೈಸ್, ನಾನು ಬರ್ತಾ ಬೇಡ್ಕೊಂಡ್ ಬರ್ತಿದ್ದೆ, ಅಟ್ಲೀಸ್ಟ್ ಮಳೆ ಬರ್ಬೇಕು, ಇಲ್ಲಾಂದ್ರೆ ಸ್ನೋ ಫಾಲ್ ಆಗ್ಬೇಕು ಅಂತ. ಗಾಡ್ ಗೈಸ್, ನಮ್ ದೇವೇಟಾಗ್ ನೋಡಿ ಗೈಸ್. <laughs> ಇದ್ ಯಾರ ಕಾಶ್ಮೀರಿ ಬಾಯ್ ಅಣು? <laughs> So baby, you look so cute guys. ಚೆನ್ನಾಗಿದ್ದಾರಲ್ಲ ದೇವೇಟ? <laughs>
ಚೆನ್ನಾಗಿದೆಯಾ?
Seriously, you look good guys. ಅಚ್ಚ ನೋಡಿ ಗೈಸ್, ಅಚ್ಚಾಗ ನೋಡಿ, ಗೂಸ್ ಬಂಪ್ಸ್ ಹಿಂಗ್ ಬರ್ತೈತೆ, ಚಳಿಗುಲೆ
Yes. Oh God.
ಹಿಂಗ್ ಬರ್ತಿದೆ. ಓ ಗಾಡ್ ಗೈಸ್ ನೋಡಿ, ಫುಲ್ ಐಸ್ ಗೈಸ್.
कैसे गाये
ಅಚ್ಚ ಅವರೇ ಡ್ಯಾನ್ಸ್ ಆಡೆ.
कैसे गाये कैसे गाये कैसे गाये कैसे गाये।
ಗೈಸ್ ಹಾಗೆ ನಾವು ಅಡಿಂಬ ಟೆಂಪಲ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ವಾಪಸ್ ಹೋಗ್ತಾ
Guys, ice cream came guys, ice cream.
ಹೌದು ಗೈಸ್, ಯಾಕೆ ನೋಡಿದ್ದೀರಾ? ವೈಫ್ ಯಾಕ್ ಅದಿದೆ ಗೈಸ್.
ಯಾಕ್
ನೀವು ಯಾಕೆ ನೋಡಿ ಗೈಸ್, ಇದನ್ನ ಇಟ್ಕೊಂಡು ಇಷ್ಟು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ನೋಡಿ ಗೈಸ್. ಪಾಪ ಒಂದು ಫೋಟೋ ಫೋಟೋ ಇಟ್ಕೊಳ್ಳೋಕೂ ಕಾಸು ಕೊಟ್ಟು ಇದ್ಮೇಲೆ ಕುತ್ಕೊಂಡು ಫೋಟೋ ಇಟ್ಕೊಬೇಕು ಗೈಸ್. ಯಾಕ್ ಹಡಿಂಬ ಟೆಂಪಲ್ ಇದು ಪಕ್ಕಲ್ಲ ನೋಡಿ ಗೈಸ್, ಹಿಂಗಿದೆ ಫುಲ್ಲು ಲೈಕ್ ಕ್ಲೋತ್ಸ್ ಶಾಪ್ ಮತ್ತೆ ಫುಡ್ ಶಾಪೇ ಇರೋದು ಗೈಸ್ ಅಷ್ಟೇ. ಅಯ್ಯೋ ದೇವೇಟ ಕುತ್ಕೊಂತೀರಾ?
ಬೇಡ ಬೇಡಪ್ಪ, ಅದು ಅನಿಮಲಿ, ಸುಮ್ಮನೆ ಅದಕ್ಕೆ ಟ್ರಬಲ್ ಮಾಡೋದು ನನಗೆ ಇಷ್ಟ ಅಲ್ಲ.
ಕುತ್ಕೊಳ್ಳಿ. ಆನಿ. Wow
ನೋಡಕ್ಕೆ ತುಂಬಾ sad guys.
wow wow guys, second location ಬಂದು ವ್ಯಾನ್ ವಿಹಾರ್ ಅಂತ ಬಂದ್ವಿ, ವ್ಯಾನ್ ವಿಹಾರ್ ಪಾರ್ಕ್ ಅಂತ. ಇದೇನು ಇಲ್ಲ ಗೈಸ್, ಜಸ್ಟ್ ನಮ್ಮೂರಲ್ಲಿ B B M P park ಇರುತ್ತಲ್ಲ ಆ ಥರ ಇದೆ ಅಷ್ಟೇ. ಸರಿ, ಬಿ ಬಿ ಎಂ ಪಿನೂ ಹೇಳೋದು ಬೇಡ, ಒಂದು ಲಾಲ್ಬಾಗ್ ಅಂತ ಹೇಳ್ಬೋದು ಗೈಸ್ ಅಷ್ಟೇ. ಇವರಾ
Oh, you are taking video.
Guys Oscar award ಕೊಡ್ಬೇಕು ನಿಮಗೆ ಬಿಡಿ. ಸೊ ಗೈಸ್, ಈ ವ್ಯಾನ್ ವಿಹಾರ್ ಏನಿಲ್ಲ, ಜಸ್ಟ್ ಫ್ಯೂ ಫೋಟೋಸ್ ತೊಗೊಂಡ್ವಿ, ನೋಡಿದ್ವಿ. ಇವಾಗ ಮಾಲ್ ರೋಡ್ ಐತೆ, ಮತ್ತು ಮಾಂಟೆ ಟಿಬೇಟ್ ಮಾಂಟೆಸರಿ ಇದೆ, ಅದು ನೋಡಿಕೊಂಡು ಯಾರೋ ನನ್ನ ವೀಡಿಯೋಗೆ ಬರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
Cheater.
So Tibetan Montessori ನೋಡಿಕೊಂಡು ಮತ್ತು ಮಾಲ್ ರೋಡ್ ಐತೆ, ಇಲ್ಲೇ ಪಕ್ಕದಲ್ಲೇ ಇರೋದು ಮಾಲ್ ರೋಡು, ಅದು ನೋಡಿಕೊಂಡು ಹೋಗೋದು ಗೈಸ್ ಅಷ್ಟೇ ಇವತ್ತು ದಿನ ಅಷ್ಟೇ.
ಅಷ್ಟೇ.
ಬಟ್ it's raining guys, ಇವಾಗ ಮಳೆ ಬರ್ತೈತೆ. ಏನು ಹೇಳ್ಬೇಕು ದೇವಟ Manali ಬಗ್ಗೆ?
ತುಂಬಾ ತುಂಬಾ ಚಳಿ ಗೈಸ್, ತುಂಬಾ ಚಳಿ ಅಂದ್ರೆ ಚಳಿ ಯಾರಿಗೆಲ್ಲ ಇಷ್ಟ ಅಲ್ಲ ಅವ್ರು ಹಿಂಗೆ ಬರಬೇಡ ಅಷ್ಟು.
ಬರಬೇಡಿ,
ಹೆಂಗೆ ಕಂಟ್ರೋಲ್ ಮಾಡೋದು ನನಗೆ ಗೊತ್ತು, ಕರೆಕ್ಟಾ?
ಗೊತ್ತಿಲ್ಲ
ಗೊತ್ತು ಹೆಂಗೆ ಕಂಟ್ರೋಲ್ ನನಗೆ ಗೊತ್ತಿಲ್ಲ, ನನಗೇ ಗೊತ್ತು, ನನಗೆ ಬೇರೆ ಯಾರು ಗೊತ್ತಿಲ್ಲ, Kannada ನಮಗೆ ಗೊತ್ತು.
ಹೆಂಗೆ ಕಂಟ್ರೋಲ್ ಮಾಡಬೇಕು. ವಾವ್, ನಿಮಗೆ ಗೊತ್ತಾ? ನಿಮಗೆ ಮಾತ್ರ ಗೊತ್ತು ಕೋಲ್ಡ್ನ ಹೆಂಗ್ ಕಂಟ್ರೋಲ್ ಮಾಡ್ಕೊಬೇಕು ಅಂತ, ಬೇರೆಯವ್ರಿಗೆ ಗೊತ್ತಿಲ್ಲ.
ಹೌದು ಹೌದು, ಬೇರೆ ಗೊತ್ತಿಲ್ಲ.
ನೈಸ್.
ಸೊ ಅಷ್ಟೇ. ನಮ್ಮಿ
ವನಕಂ.
ಮಾಡ್ತ.
ನಿಮ್ನ ಇವಾಗ ವ್ಲಾಗಲ್ಲಿ ಹಾಕ್ಬೇಕಂದ್ರೆ ನೂರು ರೂಪಾಯಿ ಕೊಡಿ.
<laughs>
<laughs> ಅಚ್ಚ ಗೊತ್ತಾಯ್ತು ಗೈಸ್.
നമ്മളും വരാം. ബാ ബാ.
ಗೈಸ್ ಇದು ಬಂದು ಮಾಲ್ ರೋಡ್ ಗೈಸ್. ಇದು ಏನು ಇಲ್ಲ ಗೈಸ್ ಅಂತದು, ನಾವೇನು ತಗೊಂಡಿಲ್ಲ, ಜಸ್ಟ್ ವಿಂಡೋ ಶಾಪಿಂಗ್. ಇಲ್ಲಿಂದ ಈ ಲೆಫ್ಟ್ ತಗೊಂಡ್ರೆ, ಇದರಿಂದ ಲೆಫ್ಟ್ ತಗೊಂಡ್ರೆ ಟಿಬೆಟನ್ ಮಾಂಟೆಸರಿ ಗೈಸ್. ಅಲ್ಲೂ ಏನು ಇಲ್ಲ ಗೈಸ್.
ರೆಡ್
ರೆಡ್ ವಾಲ್ ಅವು. ನಮ್ಮಮ್ಮಗೆ ಅದ್ಯಾವುದೋ ಒಂದು ಕಿವಿ ಓಲೆ ಬೇಕಂತೆ. ಊಪರ್ ಊಪರ್ ಸೂಪರ್ ಬಿಸಾಕೆ ಬಿಟ್ಟ. ಇದೇನಿಕ್ಕಮ್ಮ?
ಚೆನ್ನಾಗಿದೆ.
ಓ ಚೆನ್ನಾಗಿ ಚೆನ್ನಾಗಿದ್ಯಾ ಗೈಸ್? ಹೇಳಿ ಒಂದ್ ಸ್ವಲ್ಪ ಕಮೆಂಟ್ ಸೆಕ್ಷನ್ ಅಲ್ಲಿ.
ಚೆನ್ನಾಗಿಲ್ವಾ?
ಓಲ್ಡ್ ಮಾಡೆಲ್ ಗೈಸ್, ನಂಗೇನೋ ಇಷ್ಟ ಆಗಿಲ್ಲ. ಪಾಪ ಅವನಿಗೇನಕ್ಕೆ ಹೆಚ್ಚಿದೆ
ಅದ್ರಲ್ಲಿ ಏನ್ ತಪ್ಪಿದೆ?
ನಮ್ ಜಯನಗರ್ಗಿಂತ ನಮ್ಮ ಇಲ್ಲಿ ಅಲ್ವಾ ಗೈಸ್?
ಸರಿ ಬಿಡು, ಆಯ್ತು.
ಮೆಮೊರಿಗೆ ಏನಾದ್ರು ಬೇಕಂದ್ರೆ ಈ ತರ ಕೀಚನ್ ತಗೋ.
ನಂಗೇನಕ್ಕೆ ಜಯನಗರಲ್ಲಿ ಇದಕ್ಕಿಂತ ಸೂಪರ್ ಆಗಿದೆ.
ಹಾ, ಮತ್ತೆ ಏನಕ್ಕೆ ತಗೊಂತ ಇದೀಯಾ ಇಲ್ಲಿ?
ಏನೋ ಮೆಮೊರಿಗೆ.
ഇവിടെ
ಮೆಮೊರಿಗೆ ಇದು ಪೇಂಟಿಂಗ್ಸ್ ಬರತ್ತಲ್ಲ, ವಾಲಿಗೆ ಹಾಕೋದಾಗ್ಲಿ ಆ ಥರ ತಗೊಬೇಕು ಗೈಸ್. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ರೂಮಿಗೆ ಹೋಗ್ಬಿಟ್ವಿ.
ಎಸ್.
ರೂಮ್ಗೆ ಹೋಗ್ತಾ ಲೈಕ್ ನಾವು ದೇವೇಟ ನಾನು ಪ್ಲ್ಯಾನ್ ಮಾಡಿದ್ದು, ಲೈಕ್ ಅಲ್ಲಿ ಒಂದು ರಿವರ್ ಸೈಡ್ ಇದೆ ಗೈಸ್, ಅಲ್ಲಿ ಹೋಗಿ ಫೋಟೋಸ್ ಇಟ್ಕೊಂಡು ಮಸ್ತಾಗಿ ಬರತ್ತೆ. ಅದಕ್ಕೆ ಅಪ್ಪ ಅಮ್ಮನೆಲ್ಲ ಕರ್ಕೊಂಡು ಹೋದ್ರೆ ಏ ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಬಿದೋಗ್ತೀರಾ ಅದೋಗ್ತೀರಾ ಅಂತೆಲ್ಲ ಬೈಕೊಂಡಿರ್ತಾರೆ.
ಅಯ್ಯೋ.
ಅದಕ್ಕೆ ಮೆತ್ತಿಗೆ ಅವ್ರನ್ನ ರೂಮಲ್ಲಿ ಬಿಟ್ಬಿಟ್ಟು ಅಚ್ಚ ಇರಿ ಒಂದೆರಡು ನಿಮಿಷ ಆಚೆ ಹೋಗ್ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ ಗೈಸ್.
ಹಾಂ. ಹ್ಞೂ. ಹೌದು, ನೋಡೋಣ.
ಸೊ ಶಾರ್ಟ್ಕಟ್ಟಲ್ಲಿ ಹೋಗ್ತಾ ಇದೀವಿ, ದೇವ್ರ ಮೇಲೆ ಬಿಟ್ಟಿರೋದು. ನಮ್ಗೆ ರೂಮು ಎಲ್ಲಿದೆ ಅಂತ ಗೊತ್ತಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದೀವಿ.
Show show that mountain.
ಹಾಂ
ನೋಡಿ ಗೈಸ್,
ಹೀಗಿದೆ ಗೈಸ್ ನಮ್ಮ ವ್ಯೂ.
ಟುಮಾರೋ ನಾಳೆ ಏನು ನಾಳೆ.
ನಾವು ನಾಳೆ ಅಲ್ಲೇ ಹೋಗ್ತಾ ಇರೋದು.
ಹೌದು, ಅದಕ್ಕೆ ವೆಯ್ಟ್ ಮಾಡದೇ ಇದೆ.
ಓಹ್ ಈಶ್ವರ, ಅದಕ್ಕೆ ವೇಟ್ ಮಾಡ್ತಾ ಅಚ್ಚನೂ ಅದಕ್ಕೆ ವೇಟ್ ಮಾಡ್ತಾ ಇರೋದು, ಅದು ನೋಡಲೇಬೇಕು ಅಂತ ಗೈಸ್.
ಹಾಂ.
ಸೊ ಫೈನಲಿ ಶಾರ್ಟ್ ಕಟ್ಟಲ್ಲಿ ಹೋಗಿ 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 ಸಾರಿ ಶಾರ್ಟ್ ಕಟ್ಟಲ್ಲಿ ಬಂದು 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 ಅಲ್ಲಿ ಹೋಗ್ಬೇಕಾಗಿರೋದು ಗೈಸ್. ಅಲ್ಲಿ ಇರೋದು ರಿವರ್, ದೇವಿಟ ತೋರಿಸಿ. ಸೊ ನಾವು ಅಲ್ಲಿ ಹೋಗ್ಬೇಕಾಗಿರೋದು ಗೈಸ್, ಆ ರಿವರ್ ಹತ್ರ. ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಗೈಸ್, ಆದ್ರೆ ನೋಡಕ್ಕೆ something like six o'clock ತರ ಇದೆ.
ಆಮೇಲೆ
ಇಲ್ಲಿ ಗ್ಲೌಸು ಮತ್ತೆ ಜರ್ಕಿನ್ ಜರ್ಕಿನ್ ಇಲ್ದಿರ ಆಚೆ ಬರಕ್ಕೆ ಆಗಲ್ಲ.
ಹಾಂ
ರೂಮಲ್ಲೂ ನೀವು ಗ್ಲೌಸು ಮತ್ತೆ ಇದು ಇಲ್ದಿರ ಇರಕ್ಕೆ ಆಗಲ್ಲ ಗೈಸ್. ಓಹ್ ತುಂಬಾ ಚಳಿ. ನಾನೇನೋ ನಮ್ ಬೆಂಗಳೂರು ಅಂತ ನೆನ್ಸ್ಕೊಂಡು ಬಂದೆ. ಬೇಬಿ ಅದೇ ತಾನೇ ನಮ್ ಜಕೀರ್ ಫ್ಲೈಟ್ಸು, ಆ ರೆಡ್ ಕಲರ್ ಬಸ್ಸು.
ಗೊತ್ತಿಲ್ಲ ನನಗೆ.
ಆ ಬಸ್ಸಲ್ಲೇ ಗೈಸ್ ನಾವು ಬಂದಿದ್ದು, ರೆಡ್ ಕಲರ್ ಬಸ್ ತಾನೆ guys.
ಏ ಅಲ್ಲಪ್ಪ ಅಲ್ಲಪ್ಪ ಅಲ್ಲಪ್ಪ.
Finally finally we made it, ಬಂದ್ಬಿಟ್ವಿ guys.
No cloud.
ಕೇಳ್ಸತ್ತ ಅಂತ ಗೊತ್ತಿಲ್ಲ. ಫೈನಲಿ ನಾವು ಬಂದ್ವಿ ಗೈಸ್ ಇಲ್ಲಿ ರಿವರ್ ಹತ್ರ. ಆಕ್ಚುಲಿ ರಿವರ್ ಬಂದು ಯಮುನಾ.
ಹ್ಮ್.
ಎಷ್ಟು ಚೆನ್ನಾಗಿದೆ ಗೈಸ್. ನೀರ್ ಇನ್ನೂ ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು, ಬಟ್ then nice.
ಕಲ್ಲು ಫುಲ್.
ಈ ಕಲ್ಲೇ ಒಂದ್ ಸ್ವಲ್ಪ ಲುಕ್ಕ ಕಾಣ್ತಿರೋದು ಆಕ್ಚುಲಿ ನೀರ್ಗಿಂತ.
ಹ್ಮ್.
ಸೊ ಅಷ್ಟೇ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಹ್ಮ್.
ಯಾರೆಲ್ಲ ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರಿ, thank you thank you thank you thank you so much. See you in next vlog.